ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಎಷ್ಟೇ ಕಷ್ಟಪಟ್ಟರೂ ಆಗ್ತಾನೇ ಇಲ್ಲ ಅನ್ನೋಂಥ ಕೆಲಸ ಕೂಡ ಖಂಡಿತವಾಗ್ಲೂ ನೆರವೇರಿಸ್ತಾರೆ ಈ ಆಂಜನೇಯ ಸ್ವಾಮಿ. ನೀವು ಯಾವುದಾದ್ರೂ ಕೆಲಸ ಕಾರ್ಯಕ್ಕೆ ಪ್ರಯತ್ನ ಪಡ್ತಾನೆ ಇರ್ತೀರ, ಅದು ಆಗ್ತಾನೇ ಇರೋದಿಲ್ಲ. ಅಂಥ ಕೆಲಸಕ್ಕೆ ನೀವು ಆಂಜನೇಯ ಸ್ವಾಮಿಯ ಆರಾಧನೆ ಮಾಡಬೇಕು. ಅಸಾಧ್ಯವಾದ ಕೆಲಸವನ್ನು ಸಾಧಿಸುವ ಶಕ್ತಿ ಇರುವ ಹನುಮಂತ, ಹಾಗೆ ತನ್ನ ನಂಬಿರುವವರ ಭಕ್ತರನ್ನು ಕೂಡ ಆ ಅಸಾಧ್ಯವಾದ ಕೆಲಸವನ್ನು ಸಾಧಿಸುವಂಥ ಶಕ್ತಿಯನ್ನು ಕೊಡ್ತಾರೆ. ನೀವು ತುಂಬ ಇಷ್ಟಪಡುವ ಕೆಲಸವನ್ನು ಪಡೆದುಕೊಳ್ಬೇಕು, ಪಡೆದುಕೊಳ್ಳೋದಕ್ಕೋಸ್ಕರ ಅಥವಾ ಎಂಥದ್ದೇ ಕೆಲಸ ಆಗಿರಲಿ, ಆ ಕೆಲಸ ಮಾಡೋದಕ್ಕೆ ತುಂಬ ಕಷ್ಟ ಆಗ್ತಾ ಇದೆ, ಪೂರ್ತಿ ಮಾಡೋದಕ್ಕೆ ಆಗ್ತಾನೇ ಇಲ್ಲ ಅನ್ನೋರು ಯಾವುದೇ ಕೆಲಸ ಆಗಿರ್ಬೋದು, ತುಂಬ ಸಲ ಇಂಟರ್ವ್ಯೂನ ಅಟೆಂಡ್ ಮಾಡಿ ಸಿಗ್ತಾನೇ ಇಲ್ಲ, ಬಿಸ್ನೆಸ್ನಲ್ಲಿ ಇಂಪ್ರೂವ್ಮೆಂಟೇ ಇಲ್ಲ, ಈ ರೀತಿ ಯಾವುದೇ ರೀತಿ ಆಗಿರ್ಬೋದು, ನಿಮ್ಮ ಪರ್ಸ್ನಲ್ ಕೆಲಸಗಳು, ಮದುವೆ ವಿಷಯ ಆಗಿರ್ಬೋದು, ಎಂಥದ್ದೇ ಕಠಿಣ ಸಮಸ್ಯೆ ಇದ್ದರೂ ಕೂಡ, ಅಥವಾ ಎಷ್ಟು ಜನ ಗೌರ್ಮೆಂಟ್ ಜಾಬ್ಗೆ ಟ್ರೈ ಮಾಡ್ತಾ ಇರ್ತೀರಾ, ಇಂಥವರು ಈ ಒಂದು ವ್ರತನ ಮಾಡಿ ಖಂಡಿತವಾಗ್ಲೂ ಸಕ್ಸಸ್ ಆಗುತ್ತೆ. ಹನ್ನೊಂದು ದಿನ ಹನ್ನೊಂದು ಬಾರಿ ಹನುಮಾನ್ ಚಾಲೀಸ್ನ ಪಠನೆ ಮಾಡಬೇಕು. ಹನುಮಾನ್ ಚಾಲೀಸ್ನಲ್ಲಿ ಇರುವಂಥ ಶಕ್ತಿ ಅಷ್ಟಿಷ್ಟಲ್ಲ, ಇದನ್ನು ಆಳವಾಗಿ ಅರ್ಥ ಮಾಡ್ಕೊಂಡಿರೋರಿಗೆ ಖಂಡಿತ ಗೊತ್ತಿರುತ್ತೆ. ಒಂದು ಸಂಕಲ್ಪ ಮಾಡಿಕೊಂಡು ವ್ರತದ ರೀತಿಲಿ ಮಾಡೋದ್ರಿಂದ ಹೆಚ್ಚಿನ ಫಲ ನಮಗೆ ಸಿಗುತ್ತೆ. ಈ ವಾರ ಪೂರ್ತಿ ನಾನು ಹನುಮ ಜಯಂತಿ ಆಚರಣೆ ಬಗ್ಗೆ, ಇದ್ರ ಪೂಜೆ ವಿಚಾರದ ಬಗ್ಗೆ, ಮಂತ್ರ ಸಹಿತವಾಗಿ ಹೇಗೆ ಮಾಡೋದು ಅಂತ ವಿಚಾರಗಳನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಯಾವ ದಿನ ಹನುಮ ಜಯಂತಿ ಆಚರಣೆ ಮಾಡ್ತೀವಿ, ಹಾಗೆ ಪೂಜೆನ ಯಾವ ಸಮಯದಲ್ಲಿ ಮಾಡ್ಕೋಬೇಕು ಅಂತನೂ ಪ್ರತಿಯೊಂದನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಈ ಎಲ್ಲ ವೀಡಿಯೋನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಇನ್ನು ಯಾರೆಲ್ಲ ನೋಡಿಲ್ಲ ಅನ್ನೋರು ಒಂದ್ಸಲಿ ನೋಡಿ. ಇನ್ನು ಈ ಹನುಮ ಜಯಂತಿ ದಿನದಿಂದನೇ ಒಂದು ವ್ರತನ ಕೂಡ ಶುರು ಮಾಡ್ಕೋಬೋದು. ಪ್ರತಿಯೊಬ್ಬರಿಗೂ ಒಳ್ಳೆ ಫಲ ಸಿಕ್ಕಿರುವಂಥ ಈ ವ್ರತ ಇದು. ನಾನು ಕೂಡ ಪ್ರತಿದಿನವೂ ಕೂಡ ಈ ಒಂದು ಹನುಮಾನ್ ಚಾಲೀಸ್ನ ಬಿಡದೆ ಓದ್ತೀನಿ, ನನಗೆ ಒಳ್ಳೆಯದೇ ಆಗಿದೆ. ಈ ಒಂದು ಹನ್ನೊಂದು ದಿನ ಹನ್ನೊಂದು ಸಾಲಿ ಈ ಒಂದು ಆಂಜನೇಯ ಸ್ವಾಮಿ ವ್ರತ ತುಂಬಾ ಕೇಳಿರ್ತೀರ, ಹಾಗೆ ತುಂಬ ಜನ ಕೂಡ ಮಾಡೂ ಇರ್ತೀರ. ಆದರೆ ಎಷ್ಟೋ ಜನಕ್ಕೆ ಗೊತ್ತಿರೋದಿಲ್ಲ, ಮಾಡಿರೋದು ಇಲ್ಲ. ಅವರೆಲ್ಲರೂ ಕೂಡ ತಿಳ್ಕೊಂಡು ಮಾಡೋ ಥರ ಆಗುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಇನ್ನು ಕೊನೆ ದಿನ ಹನ್ನೊಂದು ದಿನ ಆದಮೇಲೆ ಹನ್ನೆರಡನೇ ದಿನ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ವೀಳ್ಯದೆಲೆ ಹಾರವನ್ನು ಕೊಟ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ. ಹನ್ನೊಂದು ದಿನವೂ ಕೂಡ ಸಂಪೂರ್ಣವಾಗಿ ಮುಗಿಸಿದ್ದೀನಿ. ನನ್ನ ಮೇಲೆ ದಯೆ ತೋರಿಸು, ನಾನು ಅಂದ್ಕೊಂಡಿರುವ ಕೆಲಸವನ್ನು ಕಾರ್ಯಸಿದ್ಧಿ ಮಾಡುವಂತೆ ಮಾಡು, ನನ್ನ ಕೆಲಸವನ್ನು ಸಾಧಿಸುವ ಶಕ್ತಿಯನ್ನು ಕೊಡು. ನಿಮ್ಮ ಅದೃಷ್ಟ ಏನಾದರೂ ಚೆನ್ನಾಗಿದ್ದರೆ ನೀವು ಅಂದ್ಕೊಂಡಿರುವ ಕೆಲಸ ಹನ್ನೊಂದು ದಿನ ಒಳಗಡೆನೆ ಸಿದ್ಧಿ ಆಗುತ್ತೆ, ಅಂದರೆ ಸಕ್ಸಸ್ ಆಗುತ್ತೆ. ಈ ವ್ರತನ ಶುರು ಮಾಡಿದ ಮೇಲೆ ಹನ್ನೊಂದು ದಿನ ನಾನ್ ವೆಜ್ಜನ್ನು ತಿನ್ನಬಾರ್ದು. ಇದನ್ನು ಬಿಟ್ಟರೆ ಯಾವುದೇ ನಿಯಮಗಳು ಇಲ್ಲ. ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಕೂಡ ಮಾಡ್ಕೋಬೋದು. ಇನ್ನು ಕೆಲವರು ಮನೆಯಲ್ಲಿ ಓದೋದಕ್ಕೆ ಆಗಲ್ಲ ಅಂದರೂ ದೇವಸ್ಥಾನದಲ್ಲಾದರೂ ಓದ್ಕೋಬೋದಾ ಅಂತ ಅಂದರೆ ಖಂಡಿತವಾಗ್ಲೂ ಓದ್ಬೋದು. ಆ ಭಗವಂತನ ಪವಿತ್ರವಾದ ಜಾಗದಲ್ಲಿ ಓದ್ಕೋಬೋದು. ಇನ್ನು ಈ ಶನಿವಾರ ಯಾರಿಗಾದರೂ ಶುರು ಮಾಡೋದಕ್ಕೆ ಆಗಿಲ್ಲ ಅಂದರೂ ಕೂಡ ಮಂಗಳವಾರದಿಂದ ಆದರೂ ಶುರುನ ಮಾಡ್ಕೋಬೋದು. ಯಾವುದೇ ಮಂಗಳವಾರ ಬೇಕಾದರೂ ಶುರು ಮಾಡ್ಕೋಬೋದು. ಆದರೆ ಕಂಟಿನ್ಯೂಸ್ ಆಗಿ ಹನ್ನೊಂದು ದಿನ ಮಾಡಲೇಬೇಕು. ಹೆಣ್ಮಕ್ಳು ಮಂತ್ಲಿ ಪ್ರಾಬ್ಲಮ್ ಕೂಡ ಇರುತ್ತೆ, ಅದನ್ನು ನೋಡ್ಕೊಂಬಿಟ್ಟು ಶುರು ಮಾಡ್ಕೊಳ್ಳಿ. ಮಧ್ಯದಲ್ಲಿ ಎಲ್ಲೂ ಕೂಡ ಗ್ಯಾಪ್ ಕೊಡ್ದಂಗೆ ಕಂಟಿನ್ಯೂಸ್ ಆಗಿ ಮಾಡಲೇಬೇಕು. ನಿಮಗೇನಾದರೂ ಮಧ್ಯದಲ್ಲಿ ಮದುವೆ ಇದೆ, ಫಂಕ್ಷನ್ಸ್ ಇದೆ ಅಂತ ಅಂದರೆ ಅದನ್ನೆಲ್ಲ ನೋಡ್ಕೊಂಬಿಟ್ಟು ಅದನ್ನೆಲ್ಲ ಮುಗಿಸ್ಕೊಂಡು ಕಂಟಿನ್ಯೂಸ್ ಆಗಿ ಹನ್ನೊಂದು ದಿನ ಯಾವುದೇ ರೀತಿ ಪ್ರೋಗ್ರಾಮ್ ಇಲ್ಲ ಅಂದರೆ ಆ ಸಮಯದಲ್ಲಿ ಶುರು ಮಾಡ್ಕೋಬೇಕು. ಆ ಥರ ಪಟ್ಟಿ ಶುರು ಮಾಡಿ ಮತ್ತೆ ಊರಿಗೆ ಹೋಗೋದು ಅಂದರೆ ಈಗ ಎಲ್ಲ ಕಡೆ ಜಾತ್ರೆಯ ಸಂಭ್ರಮ ಕೂಡ ಇದೆ, ಅದಕ್ಕೋಸ್ಕರನೇ ಹೇಳ್ತಾ ಇದ್ದೀನಿ. ಇನ್ನು ಫಂಕ್ಷನ್ಸ್ ಇದೆ ಅಂತನೋ ನಾವು ಅಲ್ಲಿ ಹೋಗ್ಬಿಟ್ಟು ಮಾಡ್ಕೋಬೋದಾ ಅಂತ ಅಂದರೆ ಇದೆಲ್ಲ ಮುಗಿಸ್ಕೊಂಡು ನೀವು ನಿಮ್ಮ ಮನೆಯಲ್ಲಿ ಹನ್ನೊಂದು ದಿನದ ವ್ರತವನ್ನು ಮಾಡಲೇಬೇಕು. ನಿಮ್ಮ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು, ಅಂದರೆ ಫಂಕ್ಷನ್ಸ್ ಆ ಥರ ಎಲ್ಲನೂ ಕೂಡ ಮುಗಿಸ್ಕೊಂಡು ಆ ನಂತರ ಆರಾಮ್ಸೆ ಒಂದು ಮಂಗಳವಾರ ಶುರು ಮಾಡಿ. ಯಾವುದೇ ರೀತಿ ಸಮಸ್ಯೆ ಇರ್ಬೋದು, ಮನೆ ಬಗ್ಗೆ ಆಗಿರಲಿ ಅಥವಾ ಕೋರ್ಟ್ ಕೇಸೇ ಆಗಿರಲಿ, ನಿಮ್ಮ ಕೆಲಸದ ಬಗ್ಗೆನೇ ಆಗಿರಲಿ, ಇನ್ನು ನಿಮ್ಮ ವೈವಾಹಿಕ ಜೀವನದಲ್ಲಿ ಏನಾದರೂ ಸಮಸ್ಯೆಗಳು ಇದ್ದರೆ ಪ್ರತಿಯೊಂದಕ್ಕೂ ಕೂಡ ಪರಿಹಾರ ಅಂತೂ ಇದೇ ಇರುತ್ತೆ. ಆ ಭಗವಂತ ತನ್ನ ನಂಬಿದವ್ರನ್ನ ಯಾವತ್ತೂ ಕೂಡ ಕೈ ಬಿಡೋದೇ ಇಲ್ಲ. ಆದರೂ ಆಂಜನೇಯ ಸ್ವಾಮಿ ಭಕ್ತಿಗೆ ತುಂಬ ಬೇಗನೆ ಒಲಿಯುವ ದೇವರು. ಅವರು ಏನೇ ಕೊಡೋದಿದ್ರೂ ಅದು ಶಾಶ್ವತವಾಗಿರುತ್ತೆ. ಇದು ಕೂಡ ಅಷ್ಟೇ ತುಂಬ ಸರಳವಾದ ಮಂತ್ರ, ಸುಲಭವಾದ ಮಂತ್ರ. ಆದರೆ ಪ್ರತಿದಿನ ಹನ್ನೊಂದು ಸಾಲ ಹೇಳೋದಕ್ಕೆ ಆಗುತ್ತಾ ಅಂತ ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ಮೊದಲನೇ ದಿನ, ಎರಡನೇ ದಿನ ಸ್ವಲ್ಪ ಕಷ್ಟ ಆಗುತ್ತೆ, ಸ್ವಲ್ಪ ನಿಧಾನ ಆಗುತ್ತೆ. ಆದರೆ ದಿನೇ ದಿನೇ ಈಸಿ ಆಗಿಬಿಡುತ್ತೆ. ಹೇಳ್ತಾ ಹೇಳ್ತಾ ತುಂಬ ಸುಲಭ ಆಗುತ್ತೆ. ಒಂದು ಇಪ್ಪತ್ತು ನಿಮಿಷ ಅಥವಾ ಅರ್ಧ ಗಂಟೆನಲ್ಲೇ ಮುಗಿದ್ಬಿಡುತ್ತೆ. ಹೇಗೆ ಶುರು ಮಾಡಿದ್ವಿ, ಹೇಗೆ ಓದಿದ್ವಿ, ಹೇಗೆ ಮುಗಿಸಿದ್ವಿ ಅಂತಲೇ ಗೊತ್ತಾಗೋದಿಲ್ಲ. ಅಷ್ಟು ಸುಲಭವಾಗಿ ಮುಗಿದೇ ಹೋಗ್ಬಿಡುತ್ತೆ. ಇಲ್ಲಿ ಭಕ್ತಿ ಮುಖ್ಯ ಅಷ್ಟೇ. ಇದಕ್ಕೋಸ್ಕರ ಒಂದೇ ಮನಸ್ಸಿನಿಂದ ಶುರು ಮಾಡಿ. ಇನ್ನು ಯಾವ ರೀತಿ ಮಾಡಬೇಕು ಅಂದರೆ, ಯಾವುದೇ ಮಂಗಳವಾರ ನೀವು ಈ ವ್ರತವನ್ನು ಶುರು ಮಾಡ್ಕೋಬೋದು. ಇವಾಗ ನಾಳೆ ಹನುಮಾನ್ ಜಯಂತಿ ಶನಿವಾರ ಬಂದಿರೋದ್ರಿಂದ ಅವತ್ತಿನ ದಿನದಿಂದ ಕೂಡ ನೀವು ಶುರುನ ಮಾಡ್ಕೋಬೋದು. ಇದೇ ಶನಿವಾರ ಬೇಕಿದ್ದರೂ ಶುರು ಮಾಡ್ಕೋಬೋದು ಹನುಮ ಜಯಂತಿ ದಿನ. ಆ ದಿನ ದೇವ್ರ ಮನೆನ ಕ್ಲೀನ್ ಮಾಡ್ಕೊಳ್ಳಿ, ಮನೆಯನ್ನೆಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡಿಟ್ಕೊಳ್ಳಿ. ಬೆಳಗ್ಗೆ ಬೇಗ ಎದ್ದು ತಲೆಗೆ ಸ್ನಾನ ಮಾಡಿ ಮಡಿ ಬಟ್ಟೆನ ಉಡ್ಕೊಂಡು ಯಥಾಶಕ್ತಿ ಪೂಜೆಗೆ ಸಿದ್ಧತೆ ಮಾಡ್ಕೊಳ್ಳಿ. ಮೊದಲನೇ ದಿನ ಸಂಕಲ್ಪ ಮಾಡಿಕೊಂಡು ಪೂಜೆನ ಶುರು ಮಾಡಿ, ಅಂದರೆ ವ್ರತನ ಶುರು ಮಾಡಿ. ಹನುಮಾನ್ ಚಾಲೀಸ್ ಬುಕ್ ಇಲ್ಲ ಅಂತ ಯೋಚನೆ ಮಾಡೋರ್ಗೂ ಕೂಡ ಇವಾಗ ಮೊಬೈಲ್ನಲ್ಲಿ ಎಲ್ಲ ಥರ ಫೆಸಿಲಿಟೀಸ್ ನಮಗೆ ಸಿಗುತ್ತೆ. ಸೊ ಅದರಲ್ಲೂ ಕೂಡ ನೀವು ನೋಡ್ಕೊಂಬಿಟ್ಟು ಓದ್ಕೋಬೋದು.
ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಕುಳಿತುಕೊಂಡು ಕೈಯಲ್ಲಿ ಹೂವು ಅಕ್ಷತೆನ ಇಟ್ಕೊಂಡು ದೇವರನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ನೀವು ಶನಿವಾರ ಶುರು ಮಾಡಿದರೆ ಶನಿವಾರ ಅಂತ ಸೇರಿಸ್ಕೊಳ್ಳಿ, ಮಂಗಳವಾರ ಶುರು ಮಾಡಿದರೆ ಮಂಗಳವಾರ ಅಂತ ಸೇರಿಸ್ಕೊಳ್ಳಿ. ಈ ಒಳ್ಳೆ ಶುಭ ದಿನದಲ್ಲಿ, ಶುಭ ಸಮಯದಲ್ಲಿ ಈ ವ್ರತನ ಶುರು ಮಾಡ್ತಾ ಇದ್ದೀನಿ. ಹನ್ನೊಂದು ದಿನಗಳು ಕೂಡ ಯಾವುದೇ ರೀತಿ ವಿಘ್ನಗಳು ಬರದೇ ಇರೋ ಹಾಗೆ ನಿರ್ವಿಘ್ನವಾಗಿ ವ್ರತ ಮಾಡುವಂಥ ಶಕ್ತಿ ನನಗೆ ಕೊಡು ಅಂತ ಕೇಳ್ಕೊಳ್ಳಿ. ಈ ರೀತಿ ಹೇಳ್ಕೊಂಡು ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಆ ಹೂವು ಅಕ್ಷತೆನ ಗಣಪತಿಯ ಮುಂದೆ ಹಾಕಿ ನಮಸ್ಕಾರ ಮಾಡ್ಕೊಳ್ಳಿ. ಹಾಗೆ ಆಂಜನೇಯ ಸ್ವಾಮಿನ, ಲಕ್ಷ್ಮೀನಾರಾಯಣರನ್ನು, ನಿಮ್ಮ ಮನೆಯ ದೇವನ ನೆನೆಸ್ಕೊಂಡು ಆ ದಿನ ಶುರು ಮಾಡಿ. ನೀವು ಮಂತ್ರನ ಪಠನೆ ಮಾಡೋಕ್ಕಿಂತ ಮೊದಲು ಗಣಪತಿ ಮಂತ್ರನ ಹೇಳ್ಕೋಬೇಕು. ನೀವು ಶುಕ್ಲಾಂಬರಧರಂ ವಿಷ್ಣು ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯತೆ ಸರ್ವ ವಿಘ್ನೋಪಶಾಂತಯೇ ಅಂತಾದರೂ ಹೇಳ್ಕೊಳ್ಳಿ. ಅಥವಾ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ ಅಂತಾದರೂ ಹೇಳ್ಕೊಳ್ಳಿ. ಈ ಎರಡರಲ್ಲಿ ಯಾವುದಾದ್ರೂ ಸರಿ ನೀವು ಹೇಳ್ಕೊಂಡು ಶುರು ಮಾಡ್ಕೊಳ್ಳಿ. ಆಮೇಲೆ ಹನುಮಾನ್ ಚಾಲೀಸ್ನ ಓದೋದಕ್ಕೆ ಶುರು ಮಾಡಿ. ಅಥ ಶ್ರೀ ಹನುಮಾನ್ ಚಾಲೀಸ್ ಅಂತ ಹೇಳಿ ಶುರು ಮಾಡ್ಕೋಬೇಕು. ಒಟ್ಟು ನಲವತ್ತು ಸಾಲುಗಳು ಬರುತ್ತೆ, ಇಲ್ಲಿಗೆ ನಿಲ್ಲಿಸಬೇಕು. ಇದಾದಮೇಲೆ ಮತ್ತೆ ಶುರು ಮಾಡಿ. ಇದೇ ಥರ ಹನ್ನೊಂದು ಸಲ ಹೇಳಬೇಕು. ಹನ್ನೊಂದನೇ ಬಾರಿ ಓದಿದ ನಂತರ ಲಾಸ್ಟ್ನಲ್ಲಿ ದೋಹಾ ಅಂತ ಇರುತ್ತೆ. ಅಲ್ಲಿ ಪವನ ತನಯ ಸಂಕಟಹರಣ ಮಂಗಳ ಮೂರುತಿ ರೂಪ ರಾಮಲಖನ ಸೀತಾ ಸಹಿತ ಹೃದಯ ಬಸಹು ಸುರಭೂಪ, ಇದನ್ನು ಲಾಸ್ಟ್ನಲ್ಲಿ ಒಂದ್ಸಲಿ ಹೇಳ್ಕೋಬೇಕು. ಈ ರೀತಿ ಹನ್ನೊಂದು ದಿನ ಕೂಡ ಹನ್ನೊಂದು ಸಾಲಿ ಹೇಳ್ಕೋಬೇಕು. ಬೆಳಗ್ಗೆ ಅಥವಾ ಸಂಜೆ ಯಾವಾಗ ಬೇಕಾದರೂ ಮಾಡ್ಕೋಬೋದು. ಪೂಜಾ ಸಿದ್ಧತೆನ ಮಾಡ್ಕೊಂಡಾದಮೇಲೆ ನಿಮ್ಮ ಮನೆಯಲ್ಲಿ ಆಂಜನೇಯ ಸ್ವಾಮಿ ವಿಗ್ರಹ ಇದ್ದರೆ ಒಂದು ವೀಳ್ಯದೆಲೆ ಮೇಲೆ ಇಟ್ಟು ತುಳಸಿ ಇಟ್ಟು ಅಲಂಕಾರ ಮಾಡಿ. ಪ್ರತಿದಿನ ಎರಡೆರಡು ತುಪ್ಪದ ದೀಪಗಳನ್ನು ಹಚ್ಚಬೇಕು. ಫೋಟೋನೂ ಇಲ್ಲ ವಿಗ್ರಹನೂ ಇಲ್ಲ ಅನ್ನೋರು ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿ ಅದಕ್ಕೇ ಪೂಜೆನ ಮಾಡ್ಕೋಬೋದು. ಪ್ರತಿದಿನ ಗಣಪತಿಗೇ ಹೂವನ್ನು ಬದಲಾಯಿಸುತ್ತಾ ಪೂಜೆನ ಮಾಡ್ಕೋಬೋದು. ಪ್ರತಿದಿನ ಹಾಲು ಹಣ್ಣು ಏನು ಬೇಕಾದರೂ ನೈವೇದ್ಯಕ್ಕೆ ಮಾಡ್ಕೋಬೋದು. ನಿಮಗೆ ಸಮಯ ಇದ್ದರೆ ತಿಂಡಿ ಕೂಡ ಮಾಡಿ ನೈವೇದ್ಯಕ್ಕೆ ಮಾಡ್ಕೋಬೋದು. ಇಲ್ಲ ಇದೇನು ಮಾಡೋದಕ್ಕಾಗಲ್ಲ ಅನ್ನೋರು, ನಾವು ಹೊರಗಡೆ ಕೆಲಸಕ್ಕೆ ಹೋಗೋರು ಫ್ರೀ ಇಲ್ಲ ಅನ್ನೋರು ಎರಡೇ ಎರಡು ಬಾಳೆಹಣ್ಣನ್ನು ಕೂಡ ಪ್ರತಿದಿನ ನೈವೇದ್ಯಕ್ಕೆ ಇಡಬೇಕು. ಆಂಜನೇಯ ಸ್ವಾಮಿಗೆ ಬಾಳೆಹಣ್ಣು ಅಂದರೆ ತುಂಬಾ ಇಷ್ಟ. ಬಾಳೆಹಣ್ಣಿಗಿಂತ ಶ್ರೇಷ್ಠವಾದ ಫಲ ಇನ್ನೊಂದಿಲ್ಲ. ಈ ದೇವರಿಗೆ ಎರಡೇ ಎರಡು ಬಾಳೆಹಣ್ಣನ್ನು ಪ್ರತಿದಿನ ನೈವೇದ್ಯಕ್ಕೆ ಇಡ್ಬೋದು. ಇದಿಷ್ಟು ಕೂಡ ಹನುಮಾನ್ ಚಾಲೀಸ್ ಓದಿ ವ್ರತ ಮಾಡುವ ವಿಧಾನ. ಏನೇ ಕಷ್ಟಕರವಾದ ಕಠಿಣವಾದ ಕೆಲಸಗಳು ಆಗ್ತಾನೇ ಇಲ್ಲ ಅಂದಾಗ ಈ ಕಾರ್ಯಸಿದ್ಧಿ ಆಂಜನೇಯ ಸ್ವಾಮಿಯ ಹನುಮಾನ್ ಚಾಲೀಸ್ನ ಓದಲೇಬೇಕು. ನೀವು ಕೂಡ ಈ ವ್ರತವನ್ನು ಒಂದ್ಸಲಿ ಮಾಡಿ ನೋಡಿ, ನಿಮಗೆ ಇದ್ರ ಫಲ ಗೊತ್ತಾಗುತ್ತೆ. ಭಕ್ತಿಯಿಂದ, ಶ್ರದ್ಧೆಯಿಂದ, ನಂಬಿಕೆಯಿಂದ ಈ ವ್ರತವನ್ನು ಮಾಡಿ ನೋಡಿ, ಒಳ್ಳೆ ಅಂದರೆ ಒಳ್ಳೆ ಫಲಗಳೇ ಸಿಗುತ್ತೆ. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಬಜರಂಗಬಲಿ.